ನಿಮ್ಮ ಮುಂದೆ ಅವರು ಧರಣಿ ಮಾಡಿದ ವಿಚಾರ ಹೇಳಿದೆ, ಅದು 100ಕ್ಕೆ 100 ಸುಳ್ಳು. ಅದು ಯಾವುದು ಕೂಡ ಕಾಂಗ್ರೆಸ್ ಸರ್ಕಾರ ಇರುವಾಗ ಈ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಆದಂಥ ಆದೇಶಗಳೆಲ್ಲ ಅದೆಲ್ಲ ಕೂಡ ಬಿಜೆಪಿ ಸರ್ಕಾರ ಇರುವಾಗ ಆದಂಥ ಆದೇಶ. ಜನರನ್ನು ದಾರಿ ತಪ್ಪಿಸಲಿಕ್ಕೆ ನಾಡು ಬರುವಂಥ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಪಂಚಾಯತ್ ಚುನಾವಣೆ, ಪುರಸಭೆ ಚುನಾವಣೆ, ಈ ಒಂದು ಹಿತದೃಷ್ಟಿಯಿಂದ ಕೇವಲ ಜನರನ್ನು ದಾರಿ ತಪ್ಪಿಸುವುದರ ಮೂಲಕ ಮತವನ್ನು ಪಡ್ಕೊಳ್ಳಿಕ್ಕೋಸ್ಕರ ಭಾರತೀಯ ಜನತಾ ಪಕ್ಷದ ಧರಣಿಯನ್ನು ಮಾಡಿದ್ದಾರೆ. ಬಿಟ್ಟರೆ ನಾವು ಇವತ್ತು ಸತ್ಯದರ್ಶನ ಅಂತ ಯಾಕೆ ಹೊರಟಿದ್ದೇವೆ ಅಂತ ಹೇಳಿದ್ರೆ, ನಮ್ಮ ತಪ್ಪಲ್ಲದ ತಪ್ಪಿಗೆ ನಾವು ತಪ್ಪು ಮಾಡಿದ್ದೇವೆ ಅನ್ನೋ ರೀತಿಯಲ್ಲಿ ಏನು ಜನರನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ಜನರಿಗೆ ಈ ವಿಚಾರವನ್ನು ತಿಳಿಸಬೇಕು ಅನ್ನೋ ಕಾರಣಕ್ಕೆ ಇವತ್ತು ಎಲ್ಲ ಗ್ರಾಮ ಪಂಚಾಯತ್ಗಳ ಮುಂದೆ ನಾವು ಈ ಸತ್ಯದರ್ಶನ ಅನ್ನುವಂಥ ವಿಚಾರವನ್ನು ಇಟ್ಕೊಂಡಿದ್ದೇವೆ. ಇವತ್ತು 9911 ವಿಚಾರ ತಮಗೆಲ್ಲ ಗೊತ್ತುಂಟು. ಏಕವಿನ್ಯಾಸ ನಕ್ಷೆ, ಯಾರಾದರೂ ಮನೆ ಕಟ್ಟಲಿಕ್ಕೆ ಹೋದ್ರೆ 9911 ಬೇಕಾಗ್ತದೆ. ಕೇಳಿದ ಕಾರಣಗಳು ಬೇರೆ ಬೇರೆ ಕೊಡ್ತಾರೆ, ಬ್ಯಾಂಕ್ ಲೋನಿಗೆ ಅದರ ಅಗತ್ಯತೆ ಉಂಟು, ಏನೇ ಇರ್ಬೋದು. ಸರ್ಕಾರ ಕಾನೂನುಗಳನ್ನು ಮಾಡುವಾಗ ನಾವು ಅದನ್ನು ತಪ್ಪಂತ ಹೇಳಲಿಕ್ಕೆ ಆಗುದಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಇರುವಾಗ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ 9911 ಸಮಸ್ಯೆ ಜಾರಿಗೆ ಬಂದಲ್ಲ ಬಂಧುಗಳು, ತಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. 2022ರಲ್ಲಿ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೇನೆ ಅದು ಯಾವುದು ಕೂಡ ನಾನು ಸುಳ್ಳು ಹೇಳ್ತಾ ಇಲ್ಲ, ಎಲ್ಲ ದಾಖಲೆಗಳನ್ನು ಇಟ್ಕೊಂಡು ಬಂದಿದ್ದೇನೆ ನಾನು. ಯಾಕಂತ ಹೇಳಿದ್ರೆ ಭಾರತೀಯ ಜನತಾ ಪಕ್ಷದವರು ಖಾಲಿ ಬಾಯಿ ಮಾತಿನಲ್ಲಿ ದಾಖಲೆಗಳು ಇಲ್ಲದೆ ಸುಳ್ಳನ್ನು ಹೇಳುವಂಥದ್ದು.
ಈಗ ಅನುಷ್ಠಾನ ಆಗ್ತಾ ಉಂಟು, ಈಗ ಅನುಷ್ಠಾನ ಆಗ್ತಾ ಉಂಟು.
ಇವತ್ತು ಹೌದು ಹೌದು ಅವರು ಯಾವುದೇ ವಿಚಾರಗಳನ್ನು ಹೇಳುವುದಿದ್ರು ಬಾಯಿ ಮಾತಿನಲ್ಲಿ ಸುಳ್ಳನ್ನು ಹೇಳ್ತಾರೆ.
ಆವಾಗ ಸ್ಟಾರ್ಟ್ ಆಗೋದು, ಈಗ ಅನುಷ್ಠಾನ ಆಗ್ತಾ ಉಂಟು.
2022 28/2/2022ರಲ್ಲಿ ಸ್ಥಳೀಯ ಯೋಜನಾ ಪ್ರದೇಶದ ಹೊರಭಾಗದಲ್ಲಿನ 1 ಎಕರೆಗಿಂತ ಕಡಿಮೆ ಇರುವ ಪ್ರದೇಶ ಮತ್ತು ಏಕನಿವೇಶನ ವಸತಿಯೇತರ ಭೂ ಪರಿವರ್ತನೆ ಜಮೀನುಗಳಲ್ಲಿ ವಿನ್ಯಾಸ ಅನುಮೋದನೆಗಾಗಿ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯ ಅನುಮೋದನೆ ಪಡೆಯುವ ಬಗ್ಗೆ 2022ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು ಯಾರು? ಸನ್ಮಾನ್ಯ ಬೊಮ್ಮಾಯಿಯವರು. ಬೊಮ್ಮಾಯಿಯವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವಾಗ ಗ್ರಾಮ ಪಂಚಾಯತ್ನಲ್ಲಿ ಏಕವಿನ್ಯಾಸ ನಕ್ಷೆ 9911 ಸಿಗ್ತಾ ಇರುವಂತಹ ಅತ್ಯಂತ ಸುಲಭವಾಗಿ ಸಿಗ್ತಾ ಇರುವಂತಹ 9911 ಅನ್ನ ಇವತ್ತು ಯೋಜನಾ ಪ್ರಾಧಿಕಾರಕ್ಕೆ ಹಸ್ತಾಂತರ ಮಾಡುವುದರ ಮೂಲಕ ಜನರಿಗೆ ಸಮಸ್ಯೆಯನ್ನ ಏನು ಉತ್ಪತ್ತಿ ಮಾಡಿದವರು, ಏರ್ಪಾಡು ಮಾಡಿದವರು ಈ ಭಾರತೀಯ ಜನತಾ ಪಕ್ಷದವರು. ಸನ್ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರುವಾಗ ಅವರ ಮಾಡಿದ ಸಮಸ್ಯೆಯನ್ನು ಜನರು ಅನುಭವಿಸ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ಇವತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗ್ರಾಮ ಪಂಚಾಯತ್ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಇವತ್ತು ಯೋಜನಾ ಪ್ರಾಧಿಕಾರಕ್ಕೆ ಕೊಡ್ತಾರೆ. 50, 52, 53 ಗ್ರಾಮಗಳು ಕುಂದಾಪುರ ನಗರ ಯೋಜನಾ ಪ್ರಾಧಿಕಾರಕ್ಕೆ ಬರ್ತದೆ. ಒಬ್ಬ ಅಧಿಕಾರಿ ಇರ್ತಾರೆ, ಅವ್ರು ಎಷ್ಟು ಗ್ರಾಮಕ್ಕೆ ಹೋಗುವುದು, ಅವ್ರು ಹೇಗೆ ಮಾಡುವುದು ಅಂತ ಹೇಳಿದ್ರೆ ಜನರಿಗೆ ಸಮಸ್ಯೆಗಳನ್ನ ಹುಟ್ಟುಹಾಕಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡುವಂತ ಒಂದು ರಾಜಕೀಯ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಯಾಕಂತೇಳಿ ಅವ್ರು ಎಲ್ಲೂ ಕೂಡ ಜನಪರವಾಗಿಲ್ಲ. ಜನರಿಗೆ ಏನೆಲ್ಲ ತೊಂದರೆ ಕೊಟ್ಟು ಆ ಮೂಲಕವಾಗಿ ಜನರನ್ನ ಭಾವನಾತ್ಮಕವಾಗಿ ಮತ ತಗೊಳ್ತಾರೆ ಬಿಟ್ಟರೆ ಜನರಿಗೆ ಭೂಮಿ ಕೊಡುವಂಥದ್ದು, ರೇಷನ್ ಕಾರ್ಡ್ ಕೊಡುವಂಥದ್ದು, ಪಂಚಾಯತ್ನಲ್ಲಿ ಆಗುವಂಥ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಜನರಿಗೆ ಅತ್ಯಂತ ಸುಲಭದಲ್ಲಿ ಸೌಲಭ್ಯಗಳನ್ನು ಕೊಡುವಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷದವರು ಮಾಡುವುದಿಲ್ಲ. 9911 ಸಮಸ್ಯೆಯನ್ನು ಹುಟ್ಟುಹಾಕಿದಂಥ ಭಾರತೀಯ ಜನತಾ ಪಕ್ಷದವರು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರವನ್ನು ಕಾಂಗ್ರೆಸ್ ಸರ್ಕಾರ ದೂಷಣೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಸುಳ್ಳು, ಸತ್ಯ ವಿಚಾರ ಇದು ಅಂತ ಹೇಳಿ ಜನರಿಗೆ ನಾವು ಹೇಳಲಿಕ್ಕೆ ಈ ಒಂದು ಧರಣಿಯನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು ವಿಚಾರವನ್ನ ಅವರು ಜನರ ಮುಂದೆ ಇಡುವಾಗ ಹೇಳಿದ್ರು, ಇವತ್ತು ಸಾಮಾಜಿಕ ಪಿಂಚಣಿ, ಸಂಧ್ಯಾ ಸುರಕ್ಷೆ ಇರ್ಬೋದು, ವಿಧವಾ ವೇತನ ಇರ್ಬೋದು, ವೃದ್ಧಾಪ್ಯ ವೇತನ, ಇಂಥ ಸಾಮಾಜಿಕ ಪಿಂಚಣಿಗಳನ್ನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದವರು ಗ್ಯಾರಂಟಿಗೆ ಹಣ ವಿನಿಯೋಗಿಸಲಿಕ್ಕೆ ಸಾಧ್ಯ ಆಗದೆ ಅದನ್ನು ಹಂತ ಹಂತವಾಗಿ ನಿಲ್ಲಿಸುವಂತ ಹುನ್ನಾರ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಸುಳ್ಳು ಆರೋಪವನ್ನು ಮೊನ್ನೆ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಮಾಡಿದ್ರು. ಇದು ಕೂಡ ಇದರ ಸತ್ಯದರ್ಶನ ಕೂಡ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಇದು ಕೂಡ ಒಂದು ಸುಳ್ಳು ಆರೋಪ. ಎಲ್ಲೂ ಕೂಡ ಇವತ್ತು ಇಲ್ಲೇ ವಿಲೇಜ್ ಅಕೌಂಟೆಂಟ್ ಕಚೇರಿ ನೀವು ಅವ್ರ ಹತ್ರ ಬೇಕಾದ್ರೆ ಹೋಗಿ ಕೇಳ್ಬೋದು. ಇವತ್ತು ನಿನ್ನೆ ಅಂತಲ್ಲ, ಇವತ್ತು ಜಿಲ್ಲಾ ಪಂಚಾಯತ್ ಮಾಜಿ ಮೆಂಬರ್ ಇದ್ದಾರೆ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರು ಜ್ಯೋತಿಪುತ್ರ ಇದ್ದಾರೆ, ಇವರಿಗೆಲ್ಲ ಅನುಭವ ಇದೆ.
ಪ್ರತಿ ವರ್ಷ ಸಾಮಾಜಿಕ ಪಿಂಚಣಿಗೆ ಭೌತಿಕ ಸಮೀಕ್ಷೆ ಆಗಲೇಬೇಕು. ಅದು ಆ ಸರ್ಕಾರ ಈ ಸರ್ಕಾರ ಅಂತೇಳಿ ಅಲ್ಲ, ಪ್ರತಿ ವರ್ಷ ಸಾಮಾಜಿಕ ಭೌತಿಕ ಸಮೀಕ್ಷೆ ಯಾಕಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಸತ್ತೋಗಿರ್ತಾನೆ, ಅವ ಸಾಮಾಜಿಕ ಪಿಂಚಣಿ, ಸದ್ಯ ಸುರಕ್ಷೆ, ವಿಧವಾ ವೇತನ, ವೃದ್ಧಾಪ್ಯ ವೇತನ ತಗೊಳ್ತಾ ಇರ್ತಾರೆ, ಅವ್ರು ತೀರಿ ಹೋಗಿರ್ತಾರೆ, ಅವರ ಖಾತೆಗೆ ಸರ್ಕಾರದ ಹಣ ಹೋಗಬಾರ್ದು. ಯಾವತ್ತೂ ಕೂಡ ಸರ್ಕಾರದ ಹಣ ಎನ್ನುವಂಥದ್ದು ನಿಜವಾದ ಫಲಾನುಭವಿಗೆ ಹೋಗ್ಬೇಕು ಬಿಟ್ರೆ ತೀರಿ ಹೋದವರಿಗೆ ಹೋದ್ರೆ ಖಂಡಿತವಾಗಿ ಅದು ಸರ್ಕಾರದ ಹಣ ಪೋಲಾಗುವಂಥ ವ್ಯವಸ್ಥೆ. ಅದನ್ನ ಪ್ರತಿ ವರ್ಷ ಭೌತಿಕ ಸಮೀಕ್ಷೆ ಮಾಡಿ ಯಾರು ಜೀವಂತ ಇದ್ದಾರೆ, ಯಾರು ಜೀವಂತ ಇಲ್ಲ, ಅವರಿಗೆ ಹೋಗ್ತಾ ಇದೆ ಇಲ್ಲ ಎನ್ನುವುದನ್ನು ನೋಡ್ಲಿಕ್ಕೋಸ್ಕರ ಭೌತಿಕ ಸಮೀಕ್ಷೆ ಮಾಡುವಂಥದ್ದು. ಇವತ್ತು ನೀವು ವಿಲೇಜ್ ಅಕೌಂಟೆಂಟ್ ಆಫೀಸಲ್ಲಿ ಹೋಗಿ ಕೇಳಿ, ಇವತ್ತಿನ ತನಕ ಒಬ್ಬರೇ ಒಬ್ಬರಿಗೂ ಫಲಾನುಭವಿ ಬರುವಂಥ ಹಣ ಎಲ್ಲೂ ಕೂಡ ನಿಲ್ಲಿಲ್ಲ. ನಾನು ಇವತ್ತೊಬ್ಬರು VA phone ಮಾಡಿದ್ದೆ, ಅವ್ರ ಹೆಸರು ಹೇಳುವುದಿಲ್ಲ. ಅವ್ರು ಹೇಳಿದ್ರು, ವಿಕಾಸ್ ಅಣ್ಣ ಕೆಲವರದ್ದು BPL card ಇದ್ದದ್ದು APL ಆಗಿದೆ, ಅವರಿಗೂ ಕೂಡ ನಿಲ್ಲಿಸೋದು ಬೇಡ ಅಂತ ಹೇಳಿದಾರಂತೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ. ಇಲ್ಲಿ ತಕೊಳ್ಳೋರು ತಕೊಳ್ಳಿ, ಮಾಹಿತಿ ಮಾತ್ರ ನಿಮ್ಮ ಹತ್ರ ಇಟ್ಕೊಳ್ಳಿ ವಿಜಯಣ್ಣ, ಎಲ್ಲೂ ಕೂಡ ಅವರಿಗೂ ನಿಲ್ಲಿಸೋದು ಬೇಡ ಅಂತ ಹೇಳಿದ್ದಾರೆ. ಇನ್ನೊಂದು ಸಮಸ್ಯೆ ಏನಾಯ್ತು ಅಂತ ಹೇಳಿದ್ರೆ, ಇವತ್ತು ಸಾಮಾಜಿಕ ಬಿಜೆಪಿಯವರಿಗೆ ಇದೆಲ್ಲ ಅನುಭವದ ಕೊರತೆ ಇದೆ. ಸಾಮಾಜಿಕ ಪಿಂಚಣಿಯಲ್ಲಿ 3 ಹಂತ ಬರ್ತದೆ: 60ರಿಂದ 63 ವರ್ಷ, 63ರಿಂದ 65 ವರ್ಷ, 65ರಿಂದ ಮೇಲ್ಪಟ್ಟವರು. 60ರಿಂದ 63 ವರ್ಷದವರು 600 ರೂಪಾಯಿ ತಗೊಂಡ್ರೆ, 63ರಿಂದ 65 ವರ್ಷದವರು 800 ರೂಪಾಯಿ ತಗೊಳ್ತಾರೆ, 65 ವರ್ಷ ಮೇಲ್ಪಟ್ಟವರು 1200 ರೂಪಾಯಿ ತಗೊಳ್ತಾರೆ. ಕೆಲವೊಂದು ದೂರುಗಳು ಬಂದಿದೆ ಅಂತೆ, 1200 ರೂಪಾಯಿ ತಗೊಳ್ತಾ ಇದ್ದವರಿಗೆ ಈಗ 1200 ರೂಪಾಯಿ ಬದಲಿಗೆ 600 ರೂಪಾಯಿ ಬರ್ತಾ ಇದೆ, 600 ರೂಪಾಯಿ ತಗೊಳ್ತಾ ಇದ್ದವರಿಗೆ 1200 ರೂಪಾಯಿ ಬರ್ತಾ ಇದೆ. ಅದನ್ನು ಕೂಡ ಅಂತ ಹೇಳಿದ್ರೆ ನಿಜವಾಗಿ ಯಾರಿಗೆ ಯಾವ ಸಿಗ್ಬೇಕಾ ಸಿಗಲೇಬೇಕು. ಇವತ್ತು 1200 ರೂಪಾಯಿ ಪಡೆಯೋರು 1200 ಪಡಿಬೇಕು, 600 ಪಡೆಯೋರು 600 ಪಡಿಬೇಕು ಅಂತ ಕೆಲವೊಂದು ಗೊಂದಲಗಳು ಇರ್ಲಿಕ್ಕೆ ಯಾರು ಫಲಾನುಭವಿಗಳೇ ದೂರು ಕೊಡ್ಲಿಕ್ಕೋಸ್ಕರ ಸರ್ಕಾರ ಆದೇಶ ಮಾಡಿದೆ. ಅಂತ ಗೊಂದಲಗಳ ಬಗ್ಗೆ ಒಂದು ಸಮೀಕ್ಷೆಯನ್ನು ನಡೆಸಿ, ಅದ್ರ ಬಗ್ಗೆ ಒಂದು ತನಿಖೆಯನ್ನು ನಡೆಸಿ, ಅದನ್ನು ಪರಿಹಾರ ಮಾಡಿ ಯಾರಿಗೆ ಹೇಗೆ ಹಣ ಹೋಗಬೇಕು ಅದನ್ನೇ ಹೋಗ್ಬೇಕಂತೇಳಿ ಸರ್ಕಾರ ಅದೇ ಆದೇಶ ಮಾಡಿದೆ. ಬಿಟ್ಟರೆ ಎಲ್ಲೂ ಕೂಡ ಯಾವುದೇ ಫಲಾನುಭವಿಗಳಿಗೆ ಹೋಗುವಂತ ಪಿಂಚಣಿ ವ್ಯವಸ್ಥೆ ನಿಲ್ಲಿಸಿ ಅಂತ ಹೇಳಲಿಲ್ಲ. ಆದ್ರೆ ದುರಂತ ಅಂತ ಹೇಳಿದ್ರೆ ಇವತ್ತು ನಮ್ಮ ಮೇಲೆ ಟೀಕೆ ಮಾಡುವಂತ ಭಾರತೀಯ ಜನತಾ ಪಕ್ಷದವರು ಒಂದು ಆದೇಶವನ್ನು ಮಾಡ್ತಾರೆ, ನೀವೆಲ್ಲ ಅದನ್ನ ಕೇಳಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಇವರು ಯಾವ ಹಂತದಲ್ಲಿದ್ದಾರೆ ಅಂತ ಹೇಳಿದ್ರೆ, 24/9/2020 ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ ಎಲ್ಲ ಜಿಲ್ಲೆಯ ಎಲ್ಲ ತಹಸೀಲ್ದಾರ್ಗಳಿಗೆ ಜಿಲ್ಲಾಧಿಕಾರಿಗಳಿಂದ ಒಂದು ನೋಟಿಸ್ ಹೋಗ್ತದೆ. ನಂದಲ್ಲ, ಇಲ್ಲಿ ಕಂದಾಯ ಇಲಾಖೆ ಹೋಗುವಂಥದ್ದು. ಅನರ್ಹ ಪ್ರಕರಣಗಳಿಗೆ ಪಾವತಿಯಾಗಿರುವ ಪಿಂಚಣಿ ಮೊತ್ತವನ್ನು ಸರ್ಕಾರಕ್ಕೆ ಆಜ್ಞಾಪಿಸುವ ಕುರಿತು ಅಂತೇಳಿ. ಎಂತ ದುರಂತ ಅಂತೇಳಿ ನಾನು ಈಗ ಹೇಳಿದೆ, ನಮ್ಮ ಸರ್ಕಾರ ಏನು ಆದೇಶ ಮಾಡಿದೆ, ಸಮಸ್ಯೆ ಆದದಿದ್ರೆ ಅದು ಪರಿಹಾರ ಮಾಡಿ. ಇವ್ರು ಹಾಗಲ್ಲ, ಯಾರು ಅನರ್ಹರು ಅಂತ ಹೇಳಿದ್ರೆ, ಈಗ ನಾನು ಈಗ ಹೇಳಿದಾಗ 600 ಹೋಗುವವರಿಗೆ 1200 ಹೋಗಿದೆ, 1200 ಬರುವವರಿಗೆ 600 ಬಂದಿದ್ದಿದ್ರೆ 600ವರೆಗೆ ಯಾರಿಗೆಲ್ಲ 1200 ಹೋಗಿದೆ ಅವರ ಪಿಂಚಣಿಯನ್ನು ರದ್ದುಪಡಿಸುವುದು ಮಾತ್ರ ಅಲ್ಲ, ಇಷ್ಟು ವರ್ಷಗಳ ಕಾಲ ಎಷ್ಟು ದಿವಸ ಅವರು ತಕ್ಕೊಂಡಿದ್ದಾರೆ ಆ ಹಣವನ್ನು ವಸೂಲಿ ಮಾಡಿ ಸರ್ಕಾರದ ಖಜಾನೆ ಹಾಕ್ಬೇಕಂತೇಳಿ. ಇದು ಸಹ ಬಿಜೆಪಿಯವರು ಅಂದ್ರೆ ಜನರಿಂದ ವಸೂಲಿ ಮಾಡಿ ಹಾಕುವಂಥದ್ದು.
ಗೊತ್ತಾಯ್ತಮ್ಮ?
ಎಲ್ಲೋ ಪಾಪ ಹೋಗಿರ್ಬೋದು, ಇಲ್ಲ ಅಂತ ಹೇಳುದಿಲ್ಲ, ಯಾರೋ ಒಬ್ಬರಿಗೆ ಹೌದು ಯಾರು ಹೋಗಿರ್ಬೋದು, 600 ರೂಪಾಯಿ ಬರುವವರಿಗೆ 1200 ರೂಪಾಯಿ ವಿಜಯಣ್ಣ ಒಂದು 3-4 ತಿಂಗಳು ಹೋಗಿರ್ಬೋದು, ಒಂದು ಹೆಚ್ಚನ್ನು 2,000 2,500 3,000 ರೂಪಾಯಿ ಎಕ್ಸ್ಟ್ರಾ ಸಿಕ್ಕಿರ್ಬೋದು.
ಕಳ್ಳನ ಕಳ್ಳನ್ ಮಾಡಿ ಬಿಡುದು.
ಅದನ್ನೆಲ್ಲ ಅವನ ಪಿಂಚಣಿಯನ್ನೇ ರದ್ದು ಮಾಡಿ ಅವನು 2300 ರೂಪಾಯಿ 4-3,000 ರೂಪಾಯಿ ತಗೊಂಡಿದ್ನಲ್ಲ, ಅದನ್ನು ವಾಪಸ್ ಅವನಿಂದ ವಸೂಲಿ ಮಾಡಿ ಸರ್ಕಾರ ಖಜಾನೆ ಹಾಕುವಂತ ಆದೇಶ ಇದು ಆದದ್ದು ಯಾವಾಗ? 24/9/2020. ಇದು ನಾನೇನು ಸುಳ್ಳು ಮಾಡಿದ, ಜಿಲ್ಲಾಧಿಕಾರಿಗಳ ಸಹಿ ಇದೆ, ಎಲ್ಲ ಇದಕ್ಕೆ ಬಂದು ಅಂತ ಹೇಳಿದ್ರೆ ಹಂತ ಹಂತವಾಗಿ ಜನರ ಮೇಲೆ ಸವಾರಿ ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡಿದಂಥ ಸರ್ಕಾರ ಇದ್ರೆ ಅದು ಭಾರತೀಯ ಜನತಾ ಪಕ್ಷದ ಸರ್ಕಾರ ಬಿಟ್ಟರೆ ಅದು ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಅಲ್ಲ. ಇವತ್ತು ಅಕ್ರಮ ಸಕ್ರಮ ಅರ್ಜಿ ತಿರಸ್ಕಾರದ ಬಗ್ಗೆ ಅವ್ರು ಮಾತಾಡ್ತಾರೆ. ಅಕ್ರಮ ಸಕ್ರಮದ ಅರ್ಜಿ ತಿರಸ್ಕಾರದ ಬಗ್ಗೆ ನಾವು ಹೇಳಲೇಬೇಕು ಜನರು. ಯಾಕಂತ ಹೇಳಿದ್ರೆ ಈ ಅಕ್ರಮ ಸಕ್ರಮ ಎನ್ನುವಂಥ ಯೋಜನೆಯನ್ನು ಜಾರಿ ತಂದದ್ದು ಕಾಂಗ್ರೆಸ್ ಸರ್ಕಾರ. ಸನ್ಮಾನ್ಯ ಬಂಗಾರಪ್ಪನವರು 1992ರಲ್ಲಿ 2ರಲ್ಲಿ ಮುಖ್ಯಮಂತ್ರಿ ಆಗಿರುವಾಗ ಒಂದು ದೊಡ್ಡ ಕ್ರಾಂತಿಕಾರಿ ಯೋಜನೆ ತರ್ತಾರೆ, ಈ ಅಕ್ರಮ ಸಕ್ರಮ ಯೋಜನೆ. 50 ಅರ್ಜಿ ನಮೂನೆ 50 ನಿಮಗೆಲ್ಲ ನೆನಪಿರ್ಬೋದು. ಆಗ ಪ್ರತಾಪ್ ಚಂದ್ರ ಶೆಟ್ಟಿ ಶಾಸಕರಾಗಿರುವಾಗ ನರಿಮೇಣದಲ್ಲಿ ಸಭೆಗಳನ್ನು ನಡೆಸಿ ಪ್ರತಿ ಗ್ರಾಮಕ್ಕೆ ಹೋಗಿ ಎಷ್ಟೋ ಮಂದಿಗೆ ಧರಣಿ ಮಾಡಿ ನಂತರ ಪ್ರತಿ ಗ್ರಾಮಗಳಿಗೆ ಹೋಗಿ ಅಕ್ರಮ ಸಕ್ರಮದ ಮಂಜೂರಾತಿಯನ್ನು ಅರ್ಜಿಯನ್ನು ಅಲ್ಲೇ ತುಂಬಿಸಿ ಅರ್ಜಿ ಅವರಿಗೆ ಭೂಮಿಯನ್ನು ಕೊಟ್ಟಂತೆ ಎಷ್ಟೋ.